ಕುಡಿಯುವ ನೀರಿನ ತೊಂದರೆಯಾಗದಂತೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಿ, ಪಿಡಿಒಗಳಿಗೆ ಖಡಕ್ ಸೂಚನೆ ನೀಡಿದ ತಾಲೂಕಾ ಪಂಚಾಯಿತಿ ಇಒ ಲಕ್ಷ್ಮಣ್. ತಾಲೂಕಿನಲ್ಲಿ ಕಳೆದ ಬಾರಿ ಮಳೆಯಾಗದೆ ಬರಗಾಲ ಪರಿಸ್ಥಿತಿ ಎದುರಾಗಿರುವುದರಿಂದ ಅಂತರ್ಜಲ ಮಟ್ಟ ಕುಸಿದಿದ್ದು, ಯಾವ ಗ್ರಾಮಗಳಲ್ಲಿಯೂ ಕುಡಿಯುವ ನೀರಿನ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಬೇಕು ಎಂದು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಲಕ್ಷ್ಮಣ್ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ ಸೂಚನೆ ನೀಡಿದರು. ಇವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸೋಮವಾರ ಟಾಸ್ಕ್ ಫೋರ್ಸ್ ಸಮಿತಿ ಸಭೆ ನಡೆಸಿ ಪಿಡಿಒಗಳಿಂದ ಮಾಹಿತಿ ಪಡೆದು ಮಾತನಾಡಿದ ಅವರು, ನೀರಿನ ಅಭಾವ ಎದುರಿಸುತ್ತಿರುವ ಗ್ರಾಮಗಳಲ್ಲಿ ಅನುದಾನದ ಬಗ್ಗೆ ಚಿಂತಿಸಬೇಡಿ. ಜಿಲ್ಲಾಧಿಕಾರಿ ಮತ್ತು ತಹಸೀಲ್ದಾರ್ ಬಳಿ ಈಗಾಗಲೇ ಹಣವಿದ್ದು ಕೂಡಲೇ ಕುಡಿಯುವ ನೀರಿನ ಸಮಸ್ಯೆ ನಿಭಾಯಿಸಿ ಎಂದು ತಿಳಿಸಿದರು. ಪ್ರತಿ ಗ್ರಾಮ ಪಂಚಾಯಿತಿ ಪಿಡಿಒಗಳಿಂದ ಪ್ರತ್ಯೇಕವಾಗಿ ಮಾಹಿತಿ ಪಡೆದು ಅವರು ಕೆಲವೆಡೆ ರೀಬೋರ್ ಮಾಡುವುದನ್ನು, ಅಗತ್ಯವಿದ್ದಲ್ಲಿ ಹೊಸದಾಗಿ ಬೋರ್ವೆಲ್ ಕೊರೆಸುವುದು ಮಾಡಬೇಕು. ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡದಂತಹ ಪರಿಸ್ಥಿತಿ ಇದುವರೆಗೂ ತಾಲೂಕಿನಲ್ಲಿ ಉದ್ಭವವಾಗಿಲ್ಲ. 18 ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಸ್ವಲ್ಪ ಮಟ್ಟಿನ ಸಮಸ್ಯೆಗಳು ಕಂಡುಬಂದಿದ್ದು, ಅದನ್ನು ತ್ವರಿತಗತಿಯಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒಗಳು ಬಗೆಹರಿಸಬೇಕು. ಮುನ್ನೆಚ್ಚರಿಕೆ ಕ್ರಮವಾಗಿ ನೀರಿನ ಕೊರತೆ ಕಂಡುಬರುವ ಗ್ರಾಮಗಳನ್ನು ಗುರುತಿಸಿ ರೈತರ ಖಾಸಗಿ ಬೋರ್ವೆಲ್ಗಳನ್ನು ಗುತ್ತಿಗೆ ಪಡೆಯಲು ಒಪ್ಪಂದ ಮಾಡಿಕೊಂಡು ನೀರಿನ ಅಭಾವವಾಗದಂತೆ ನೀರು ಪೂರೈಕೆ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಪಿಡಿಒಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ಸಂಪತ್ ಕುಮಾರ್, ಕೆಂಚಪ್ಪ, ದಯಾನಂದ ಸ್ವಾಮಿ, ಪಿಡಿಒಗಳಾದ ಗುಂಡಪ್ಪ, ದೇವರಾಜ್, ರಜನಿಕಾಂತ್, ನಾಗರಾಜ್, ಓಪಣ್ಣ, ಬಸವರಾಜ್, ಈಶ್ವರ್, ವೇದಮೂರ್ತಿ, ಶಶಿಕಲಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಅಲ್ಲಿ ಗ್ರಾಮ ಪಂಚಾಯತಿ ಹೆಸರು, ಗ್ರಾಮದ ಹೆಸರು, ಗ್ರಾಮದ ಒಟ್ಟು ಜನಸಂಖ್ಯೆ ಪರ್ ಲೀಟರ್ ಇಂಟು ಅಂತಂದ್ರೆ ಎಷ್ಟು ಪಾಪ್ಯುಲೇಷನ್ ಇರುತ್ತೋ 30ರಂಗೆ ಗುಣಿಸಿದ್ರೆ ಅಷ್ಟು ಬರ್ತಪ್ಪ.
55 ಇಲ್ಲ ಸರ್, 55.
ಹೇಳದ್ ಕೇಳಪ್ಪ, ಡಾಟ್ ನೀನು ನಾರ್ಮಲ್ ಮಾತಾಡ್ಬೇಡ.
ಹ್ಞೂ.
DC sir ಏನು ಕಳ್ಸಿದ್ರೆ ಅದ್ರ ಬಗ್ಗೆ ಮಾಡಿ ಸುಮ್ಮನೆ ಅದನ್ನೇ ಮಾಡೋದು ಬರೀ ಹೆಂಗೆ ಅಂತಂದ್ರೆ ನಮ್ದೇ ಆದಂತ ಇದನ್ನ ಉಪಯೋಗಿಸೋದು ಬೇಡ.
ಹ್ಞೂ.
ಅವ್ರು ಏನು ಡೈರೆಕ್ಷನ್ಸ್ ಕೊಡ್ತಾರೆ ಆ ಡೈರೆಕ್ಷನ್ಸ್ ಅನ್ನ ಫಾಲೋ ಮಾಡ್ಬೇಕಷ್ಟೇ. 55 ಕೊಡ್ಬೇಕು, 100 ಕೊಡ್ಬೇಕು ಅಂತ ನಾವೇ ಹೇಳ್ಕೊಳ್ಳೋದು ಬೇಡ. ಅದೆಲ್ಲ ನಾರ್ಮಲ್ ಸೀಸನ್ ಅಲ್ಲಿ ಇರುತ್ತೆ. ಈಗ ಡ್ರಾಟ್ ಇರೋದ್ರಿಂದ 30 ಲೀಟರ್ ಪರ್ ಕ್ಯಾಪಿಟಾ ಕೊಡಿ ಅಂತ ಹೇಳ್ತಾ ಇರೋದು, ಗೊತ್ತಾಯ್ತಂದ್ರಪ್ಪ? ಅದಕ್ಕೆ ಫಾರ್ಮೇಟ್ ಅಲ್ಲಿ ಹಾಕಿದ್ರೆ ಪ್ರತಿ ವ್ಯಕ್ತಿಗೆ 30 ಲೀಟರ್ನಂತೆ ಎಷ್ಟಾಗುತ್ತೆ, ಆ ಗ್ರಾಮದ ಜನಸಂಖ್ಯೆ ಎಷ್ಟು ಇಂಟು 30 ಮಾಡಿದ್ರೆ ಅಷ್ಟು ಲೀಟರ್ ಆಯ್ತಪ್ಪ. ಅದರಲ್ಲಿ ನೆಕ್ಸ್ಟ್ ಕಾಲಮ್ ಏನಿದೆ, ಗ್ರಾಮದಲ್ಲಿ ಜಾರಿ ಇರುವ ನೀರಿನ ಮೂಲ ಸರ್ಕಾರಿ ಬೋರ್ವೆಲ್ ಅಂದ್ರೆ ನಿಮ್ಮವು ಎಷ್ಟಿದಾವೆ ಗ್ರಾಮದಲ್ಲಿ, 1 2 3, ಎಷ್ಟು ಬೋರ್ವೆಲ್ ಇದಾವೆ ಅಷ್ಟು ಸಂಖ್ಯೆ ಅಲ್ಲಿ ಹಾಕ್ಬೇಕು. ಹೌದಾ ಇಲ್ವಾ? ಹೌದಾ ಇಲ್ಲಪ್ಪ? ಹಾ, ಏನ್ ಹಾಕಿದಿರ ಅಲ್ಲಿ? ಮುಂಜಾಗ್ರತಾ ಕ್ರಮಗಳನ್ನು ಹೇಗೆ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಬಾರಿ ತಮಗೆಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದೀವಿ. ಆದ್ರೂ ಕೂಡ ಈಗ ಕೆಲವು ಕಡೆಗೆಲ್ಲನೂ ಕೂಡ ಸುಮಾರು 18 ಗ್ರಾಮಗಳಲ್ಲಿ ಖಾಸಗಿ ಕೊಳವೆ ಬಾವಿಗಳನ್ನ ಬಾಡಿಗೆ ಪಡೆದು ಕುಡಿಯುವ ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಎನ್ ದೇವರಹಳ್ಳಿನಲ್ಲಿ ಎನ್ ದೇವರಹಳ್ಳಿ, ಕೊರವು, ಹಿರೇಹಳ್ಳಿ, ಬಂಡೆಕಟ್ಟೆ ಮತ್ತು ಪಾಲ್ನಾಯಕನಕೋಟೆ, ದೊಡ್ಡುಳ್ಳಾರ್ತಿ, ಚಿಕ್ಕುಳ್ಳಾರ್ತಿ, ಬುಡ್ನಟ್ಟಿ, ಕೆರೆಯಿಂದಟ್ಟಿ, ಗೌಸಮುದ್ರ, ಬೇದಾರಟ್ಟಿ, ನನ್ನಿವಾಳ, ಬಂಗಾರದೇವರಟ್ಟಿ, ಚಿಕ್ಕಾಟರಟ್ಟಿ, ರತ್ನಗಿರಿಹಟ್ಟಿ, ನೇರ್ಲಗುಂಟೆ, ಕಾಟವನಹಳ್ಳಿ, ದೊಡ್ಡಚೆಲ್ಲೂರು, ಶಿರಾದ ಕಪಿಲೆ, ಕುಮರಿ ಕಪಿಲೆ, ಸೋಮಗುದ್ದು, ಹಿರೇಮದುರೆ, ದೊಡ್ಡೇರಿ, ಚೆನ್ನರಾಯನ ನಗರ, ಚೆನ್ನರಾಯನ ಪಟ್ಟಣ ಕಪಿಲೆ ಅಲ್ಲನಪ್ಪ, ಬೇಡರೆಡ್ಡಿಹಳ್ಳಿ, ಬೇಡರೆಡ್ಡಿಹಳ್ಳಿ, ಪಿ ಮಹದೇವಪುರ, ಪಿ ಮಹದೇವಪುರ, ಗೌಸಮುದ್ರ, ಓಬಣ್ಣಹಳ್ಳಿ, ಇಷ್ಟು 18 ವಿಲೇಜ್ಗಳಲ್ಲಿ ಈಗ ಕುಡಿಯೋ ನೀರನ್ನು ಸಪ್ಲೈ ಸರಬರಾಜು ಮಾಡ್ತಾ ಇದ್ದೀವಿ. ಪ್ರೈವೇಟ್ ಬೋರ್ವೆಲ್ ಅನ್ನು ಹೈಯರ್ ಮಾಡ್ತಾ ಇದ್ದೀವಿ. ಇವು ಈ ವಿಲೇಜಸ್ ಅನ್ನು ಬಿಟ್ಟು ಬೇರೆ ವಿಲೇಜಸ್ ಅಲ್ಲಿ ಯಾವ್ದಾದ್ರು ಕೂಡ ಪ್ರಾರಂಭ ಮಾಡಿದ್ದೀರಾ? ಇಲ್ಲ ಬೇರೆ ಏನಾದರೂ ಕೂಡ ಸಮಸ್ಯಾತ್ಮಕ ಗ್ರಾಮಗಳು ಬರ್ಬೋದು ಅಂತ ಬೇರೆ ಬೇರೆ ವಿಲೇಜ್ ಅಲ್ಲಿ ಏನಾದರೂ ಗುರುತಿಸಿದ್ದೀರಾ, ಐಡೆಂಟಿಫಿಕೇಶನ್ ಮಾಡಿದ್ದೀರಾ? ಹೇಳ್ರಪ್ಪ, ಇಷ್ಟು ವಿಲೇಜ್ ಬಿಟ್ಟು ಬೇರೆ ಎಲ್ಲಾರು ಕೂಡ ನೋಡಿದಿರಾ?
ಸರ್, ಮೊನ್ನೆ ಸರ್ ಹೊಸಳ್ಳಿಲಿ ಹಾಕ್ಸಿದ್ವಲ್ಲ ಸರ್ ಬೋರ್ವೆಲ್, ಅದು ನಿಂತೋಗಿದೆ ಸರ್. ಹೊಸದು ಬೋರ್ ಪೈಪ್ ಲೈನ್ ಇತ್ತು ಸರ್, ಈಗ ನಿಂತೋಗಿದೆ ಸರ್. ನೀರು ಬರ್ತಿಲ್ಲ, ನೀರು ಬರ್ತಿಲ್ಲ. 3 ದಿನ ಬಂತು ಸರ್ ಅಷ್ಟೇ, ನಿಂತಿಲ್ಲ. ಅದಕ್ಕೆ ಈಗ ಮೆಂಬರೇ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್ ನೀರು. ಅದಕ್ಕೆ ಪೈಪ್ ಲೈನ್ ಮಾಡಿಸ್ಕೊಡ್ರಿ, ನಾವು ಫ್ರೀ ನೀರು, ನಿಮ್ಗೇನು ಇದು ಬೇಡ ಅಂತ.
ಎಷ್ಟು ಎಷ್ಟು ದೂರ ಅಂತಮ್ಮ?
ಒಂದು 150 ಲೈನ್ ಫ್ರೀ ಬರುತ್ತೆ.